ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಸೂರ್ಯ ಅವ್ರ ಅಣ್ಣ ಬಂದುಬಿಟ್ಟು ಕೇಳ್ತಾ ಇರ್ತಾನೆ, ಅಪ್ಪ ಏನಂತ ಒಪ್ಕೊಂಡ್ರ, ಅಮ್ಮ ಒಪ್ಕೊಂಡ್ರಾ ವಾಪಸ್ ತೊಗೊಳಕ್ಕೆ ಕಂಪ್ಲೇಂಟು ಅಂತ ಕೇಳ್ತಾ ಇರ್ತಾನೆ. ರಂಗನಾಥ್ ಅವ್ರು ಬರ್ತಾರೆ ಅಷ್ಟೊತ್ತಿಗೆ ಬಂದುಬಿಟ್ಟು, ಹ್ಞೂನಪ್ಪ ಒಪ್ಕೊಂಡ್ರು ಅಂತ. ಅಯ್ಯೋ ಲಾಟ್ರಿ ಅಣ್ಣ ಒಪ್ಕೊಂಬಿಟ್ಟಂತೆ ಅಮ್ಮ, ಹೇಗಪ್ಪ ಒಪ್ಪಿಸ್ತೀರಿ ನೀವು ಅಂತೇಳ್ಬಿಟ್ಟು ಸೂರ್ಯ ಅವ್ರನ್ನ ಕೇಳ್ತಾ ಇರ್ತಾರೆ. ಸೂರ್ಯ ಅವರು ಕೇಳ್ತಾ ಇರ್ತಾರೆ ಅಪ್ಪನ, ಒಂದು ಷರತ್ತಿನ ಮೇಲೆ ಒಪ್ಕೊಂಡಿದ್ದಾರಪ್ಪ ಅಂತ. ಏನು ಷರತ್ತಪ್ಪ ಅದು ಅಂತ ಕೇಳ್ತಾ ಇರ್ತಾರೆ. ಆವಾಗ ಬಂದುಬಿಟ್ಟು ರಂಗನಾಥ್ ಅವರು ತುಂಬಾ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾರೆ, ನೀನು ಮತ್ತು ಮೀನಾ ಮನೆ ಬಿಟ್ಟು ಹೋಗ್ಬೇಕಂತಪ್ಪ ಅಂತ. ಏನು ಹೇಳ್ತಾ ಇದ್ದೀರಪ್ಪ ನೀವು ಅಂತ ಕೇಳ್ತಾ, ಹೌದಪ್ಪ ನಾ ಹೇಳ್ತಾ ಇರೋದೇ ನಿಜ, ಹಾಗಾದರೆ ನಿಮ್ಮಮ್ಮ ಕಂಪ್ಲೇಂಟ್ನ ವಾಪಸ್ ತೊಗೊಳ್ತಾರಂತೆ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಒಪ್ಕೊಂಬಂದಿದ್ದೀನಿ, ನೀವು ಮನೆ ಬಿಟ್ಟು ಇಬ್ಬರು ಕೂಡ ಹೋಗಬೇಕು ಅಂತ ಹೇಳಿದ್ದಾರೆ, ಹಾಗಾಗಿ ಹೊರಡ್ರಿ ಇನ್ನಿಂದ ಅಂತ ಹೇಳ್ತಾರೆ. ಅಪ್ಪ ನಾನು ಬಿರ ಬಿಟ್ಟಿರೋಕ್ಕೆ ನಿನಗೆ ಸಾಧ್ಯನೇನಪ್ಪ ಅಂತ ಕೇಳ್ತಾರೆ. ಮನಸ್ಸಿಗೆ ಬೇಜಾರಾಗ್ತಾಯಿದೆಪ್ಪ, ಆದರೂ ಏನು ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ ರಂಗನಾಥ್ ಅವರು. ಈ ಜೀವಕ್ಕೆ ಜೀವನೇ ನೀನು ಆದಮೇಲೆ ಈ ಜೀವನೇ ಹೋದಂಗಲ್ವೇನಪ್ಪ ಅಂತೇಳ್ಬಿಡ್ತಾರೆ. ಅವಾಗ ರಂಗನಾಥವ್ರನ್ನ ಸೂರ್ಯ ಗಟ್ಟಿಯಾಗಿ ತಪ್ಕೊಂಡು ಜೋರಾಗಿ ಅಳಕ್ಕೆ ಶುರು ಮಾಡ್ತಾನೆ. ಸರಿಯಪ್ಪ ನೀ ಹೇಳಿದ ಮೇಲೆ ನಾವು ಹೋಗ್ತೀವಿ ಅಂತಾರೆ. ನೋಡೋಣ, ಇದೇ ಥರ ಫುಲ್ ವೀಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.